ಗುಂಡ್ಲುಪೇಟೆ ಪಟ್ಟಣದ ದೇವರಾಜು ಅರಸು ಕ್ರೀಡಾಂಗಣದಲ್ಲಿ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ನಡೆದ ಅದ್ದೂರಿ ಭೀಮೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ವತಿಯಿಂದ ಭಾಗವಹಿಸಲಾಯಿತು. ಆನೆಗೆ ಪುಷ್ಪಾರ್ಚನೆ ಮಾಡಿದ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾದ ಪಿ ಬಾಲುರವರು ಹಾಗೂ ಗಿರಿಜನ ಶ್ರೇಯಾಭಿವೃದ್ಧಿ ಸಂಘದ ರಾಜೇಂದ್ರ, ಪ್ರಭು, ಕುನ್ನವಳಯ್ಯ, ಮಹಾದೇವು ಹಾಗೂ ಎಲ್ಲ ಗ್ರಾಮದ ಯಜಮಾನರುಗಳು, ಎಲ್ಲ ಗ್ರಾಮಸ್ಥರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಯುವಕರು, ಜನಪ್ರತಿನಿಧಿಗಳು, ಮಹಿಳಾ ಸಂಘದ ಸದಸ್ಯರು, ಎಲ್ಲ ಪಕ್ಷದ ಸದಸ್ಯರುಗಳು, ಎಲ್ಲ ಜಾತಿಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಮತ್ತು ಸಮಸ್ತ ನಾಗರಿಕ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜೈ ಭೀಮ್, ಜೈ ಭಾರತ್.
ಗುಂಡ್ಲುಪೇಟೆಯಲ್ಲಿ ದೇವರಾಜ ಅರಸು ಕ್ರೀಡಾಂಗಣದಲ್ಲಿ ಇಪ್ಪತ್ತಾರರಂದು ಸೋಮವಾರ ಭೀಮೋತ್ಸವವನ್ನು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಹಮ್ಮಿಕೊಂಡು ಭಾಳ ಯಶಸ್ವಿಯಾಗಿದೆ. ಅದ್ದೂರಿಯಿಂದ ನಡೆಯಲು ಆನೆ ಮೇಲೆ ಮೆರವಣಿಗೆ ಮಾಡಬೇಕು ಅಂತಂತ ನವೀನ್ ಮೌರ್ಯ ಅವರು ಹಾಗೂ ಸುಭಾಷ್ ಬ ಸುಭಾಷ್ರವರು ಹಾಗೂ ಅವರ ಸಂಘದ ಮುಖಂಡರುಗಳು ಎಲ್ಲ ಭಾಳ ಸಾಹಸ ಪಟ್ಟಿದ್ದರು ಆನೆ ಮೇಲೆ ಮೆರವಣಿಗೆ ಮಾಡಬೇಕು ಅಂತ. ಆದರೆ ಆನೆನ ಯಾಕೆ ಅವ್ರು ತರಿಸ್ಲಿಲ್ಲ ಅಂತ ಅವ್ರ ದುಡ್ಡಿಲ್ಲ ಅದಿಲ್ಲ ಅಂತ ಏನು ತರಿಸ್ಲಿಲ್ಲ ಅಂತಲ್ಲ, ಆದರೆ ಫಾರೆಸ್ಟ್ ಆ್ಯಕ್ಟು ಹಂಗಿದೆ. ಮತ್ತು ಹಿಂದೆ ಬಾಂಬೆಲಿ ಸರ್ಕಸ್ ಇತ್ತು ಒಂದು. ಆ ಬಾಂಬೆ ಸರ್ಕಸ್ನಲ್ಲಿ ನಡೆಯೋಂಥ ಆನೆಗಳನ್ನೆಲ್ಲ ತಗೊಬಂದು ಏಳು ಆನೆಗಳನ್ನ ಬಂಡೀಪುರಕ್ಕೆ ಬಿಟ್ಟರು. ಬಂಡೀಪುರಕ್ಕೆ ಬಿಟ್ಟ ಮೇಲೆ ಅದಕ್ಕೆ ವನ್ಯಜೀವಿಗಳಿಗೆ ತೊಂದರೆ ಮಾಡಬಾರ್ದು, ತೊಂದರೆ ಮಾಡ್ತಾ ಇದು ಮಾಡಬಾರ್ದು ಅಂದ್ಬಿಟ್ಟು ಬಂಡೀಪುರಕ್ಕೆ ತಂದ್ಬಿಟ್ರು. ಆದ್ದರಿಂದ ಕಾನೂನು ಏನು ಹೇಳುತ್ತೆ, ಈ ಥರ ಒಂದು ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಕೊಡಬಾರ್ದು ಅಂತ ಹುಲಿ ಹಾಲಿನ ಮೇವು ಪಿಕ್ಚರ್ನಲ್ಲಿ ಶೂಟಿಂಗ್ ತಗೊಂಡಿದ್ರು ಆನೆಗಳನ್ನ. ಆ ಶೂಟಿಂಗ್ ತಗೊಂಡಾಗ ಬೆಂಕಿ ಹತ್ತ ಸೀನ್ಸು ಫೈಟ್ ಆಯ್ತು ನೋಡಿ, ಫೈಟ್ ಸೀನ್ಸಲ್ಲಿ ತಗೊಂಡಿದ್ದಾಗ ಆನೆಗಳಿಗೆಲ್ಲ ಬ್ಲ್ಯಾಕ್ ಸೈಡಲ್ಲೆಲ್ಲ ಗಾಯ ಆಗ್ಬಿಡ್ತು. ಆ ಗಾಯ ಆದಾಗ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆಗಿದ್ದಂಥ ಸರ್ಕಾರ ಇದನ್ನು ಮಾಡಬಾರ್ದು, ಇದನ್ನೆಲ್ಲ ಒಂದು ಕೊಡಬಾರ್ದು, ವನ್ಯಜೀವಿ ಮೂಕ ಪ್ರಾಣಿಗಳಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಅದನ್ನು ನಿಲ್ಲಿಸಿದ್ರು. ಆದರೆ ನವೀನ್ ಮೌರ್ಯ ಅವರು, ಸುಭಾಷ್ರವರು, ಅವರ ಸಂಘದವರೆಲ್ಲ ಭಾಳ ಸಾಹಸ ಮಾಡಿ ಮಾಡಿದ್ದಾರೆ. ಅದು ಏನಂದರೆ ಕೆಲವು ಮುಂಚೆ ಒಂದು ಹದಿನೈದು ದಿನ ಮುಂಚೆ ಟ್ರೈನಿಂಗ್ ತೆಗಿಸಿ ಒಂದು ಏನಾರ ಮಾಡಿದರೆ ದೇವಸ್ಥಾನ ಆನೆಗಳನ್ನ ಕೊಡೋರು. ಆದರೆ ಏನಂತಂದರೆ ದೂರದಿಂದ ಒಂದೇ ದಿನದಲ್ಲಿ ಮಾಡಬೇಕು ಅಂತಂದರೆ ಅವರು ತುರ್ತಾಗಿ ಮಾಡಿಬಿಟ್ರು. ತುರ್ತಾಗಿ ಮಾಡೋದ್ರಿಂದ ಆನೆ ಬರೋದು ಅದು ಇದಕ್ಕೆ ಒಂದು ವಿಳಂಬ ಆಗಿದೆ. ಕೆಲವು ಕಾನೂನುಗಳಿರ್ತವೆ, ಸರ್ಕಾರದಿಂದ ಅವರು ಸ್ವಲ್ಪ ಎಸ್ ಪಿ ಸಾಹೇಬರು ಬೇಡ, ಸಾರ್ವಜನಿಕರಿಗೆ ಒಂದು ತೊಂದರೆ ಆಗ್ತದೆ ಅಂತ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಆದರೆ ನವೀನ್ ಮೌರ್ಯ ಅವರು, ಸುಭಾಷ್ರವರು ಭಾಳ ಒಂದು ಅಚ್ಚುಕಟ್ಟಾಗಿ ಮಾಡಿ ನಮ್ಮ ಕನ್ನಡ ಪರ ಸಂಘದವರು, ಪರಿಸರ ಸಂಘ, ನಮ್ಮ ಸಂಘಗಳು, ಎಲ್ಲ ಸಂಘಗಳನ್ನು ಕರೆಸಿ, ಎಲ್ಲ ಸರ್ವಧರ್ಮಗಳನ್ನು ಕರೆಸಿ ಹೊಂದಾಣಿಕೆಯಿಂದ ಮಾಡಬೇಕು ಅಂತೇಳಿ ನವೀನ್ ಮೌರ್ಯ ಅವರು, ಸುಭಾಷ್ರವರು, ಮಾಡ್ರಳ್ಳಿ ಸುಭಾಷ್ರವರು ಭಾಳ ಯಶಸ್ವಿಯಾಗಿದ್ದಾರೆ. ಎಲ್ಲ ಜನಗಳು ಪರವಾಗಿಲ್ಲ, ಇವರು ಯಾರೂ ಮಾಡಿರಲಿಲ್ಲ, ಈ ಥರನ ನಮಗೆಲ್ಲ ಜನನೂ ಕರೆದು ಮಾಡಿರೋದ್ರಿಂದ ಸಂತೋಷ ಆಗ್ತಾಯಿದೆ ಅಂತಂತ ಎಲ್ಲ ಜನಾಂಗಗಳು, ಸಂಘಗಳು ಎಲ್ಲ ಒಂದು ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಒಂದು ನವೀನ್ ಮೌರ್ಯ ಅವ್ರಿಗೆ, ಮಾ ಮಾಡ್ರಳ್ಳಿ ಸುಭಾಷ್ರವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ, ಅವರ ಸಂಘಟನೆನ ಬೆಳೀಲಿ. ಮೂವತ್ತ ಐದನೇ ಮಾಡುವಾಗ, ಮೂವತ್ತೈದನೇ ಉತ್ಸವ ಭೀಮೋತ್ಸವ ಮಾಡುವಾಗ ನೂರು ಮೂ ಆವಾಗ ಮುಂದೆ ಮುಂದಿನ ವರ್ಷದಲ್ಲಿ ನೂರ ಮೂವತ್ತೈದರ ಒಂದು ಉತ್ಸವ ಮಾಡುವಾಗ ಎಲ್ಲ ಒಂದು ದೇವಸ್ಥಾನಗಳಲ್ಲಿ ಎಲ್ಲ ಪ್ರೈವೇಟ್ ಆನೆಗಳು ಕೊಡ್ತಾರೆ.
ನೂರ ಮೂವತ್ತ್ನಾಲ್ಕು ಮುಂದೆ ಮುಂದಿನ ವರ್ಷದಲ್ಲಿ
ಒಂದು ಎಂಟು ದಿನ ಮುನ್ನ ಅದನ್ನು ತರಬೇತಿ ಕೊಟ್ಟು ಅವರು ಮಾಡಲಿ ಅಂತೇಳಿ
ಇನ್ನೊಂದು ಈಗ ಆರ್ಟಿಫಿಷಿಯಲ್ ಆನೆನ ತರಿಸಿದ್ದಾರೆ. ಅದು ಸೇಮು ಕ ಕಿವಿನೆಲ್ಲ ಅಲ್ಲಾಡಿಸ್ತದೆ. ಮತ್ತು ಏನು ಸರ್ ಅದು ಜನ್ರೇಟ್ರು ಏನು ಅದು?
ಅದೆಲ್ಲ ನೋಡಿ ಜನ್ರೇಟಲ್ಲಿ ಮಾಡಿರ್ತಾರೆ. ಈಗೆಲ್ಲ ಕಲಿಯುಗದ ಕಾಲ, ಜನ್ರೇಟಲ್ಲಿ ಮಾಡಿ ಅದು ಕಣ್ಣು ಬಿಡಂಗೆ, ಇದು ಅದು ಒಂದು ರೆಕ್ಕೆ ಒಂದು ಕಿವಿಗಳನ್ನ ಅಲ್ಲಾಡ್ಸಂಗೆ ಏನೋ ಒಂದು ಅವರು ತರಬೇಕಾಗಿತ್ತು.
ಬಾಲ್ ಅಲ್ಲಾಡ್ಸಂಗೆ. ಹಾಂ,
ತರದಿದ್ದಕ್ಕೋಸ್ಕರ ಅವರು ಇಷ್ಟಾರ ಸಾಹಸ ಮಾಡಿ ಒಂದು ಆನೆ ಮೇಲೆ ಮೆರೆಸಬೇಕು ಅಂತ ಅವ್ರದ್ದೊಂದು ಆಸೆ ಇತ್ತು.
ಹೌದು ಹೌದು. ಹ್ಞೂ,
ಆ ಆಸೆನೇ ಈಡೇರಿಸಿದ್ದಾರೆ.
ಓಕೆ ಸರ್.
ನಾನು ನಾಲ್ಕು ಮಾತನ್ನು ಆಡಕ್ಕೆ ತಿಳಿಸ್ತಾ ಇದ್ದೀನಿ.